ಇವತ್ತು ನಾವಿದ್ದೀವಿ ಚಾಮರಾಜನಗರ ಜಿಲ್ಲೆಯ ಚಿನ್ನಪುರ ಮೊಳೆಯಲ್ಲಿ. ಚಿನ್ನಪುರ ಮೊಳೆಯಲ್ಲಿ ಅಥ್ಲೆಟಿಕ್ನಲ್ಲಿ ರಾಷ್ಟ್ರಮಟ್ಟದಲ್ಲಿ ಸಾಧನೆ ಮಾಡಿರುವಂತಹ ಕೃಷ್ಣ ಕೃಷ್ಣಸ್ವಾಮಿ ಅವರು ನಮ್ಮ ಜೊತೆಯಲ್ಲಿದ್ದಾರೆ.
ಸ್ವಾಮಿ
ಬನ್ನಿ, ಕ್ರೀಡೆ ಬಗ್ಗೆ ಏನು ಹೇಳ್ತಾರೆ ಕೇಳೋಣ. ಸರ್, KARNATAKA DHWANI YouTube channel ವತಿಯಿಂದ ನಮಸ್ಕಾರಗಳು.
ನಮಸ್ಕಾರ ಸರ್.
ಇವತ್ತು ನೀವು ಕ್ರೀಡಾ ಮಟ್ಟದಲ್ಲಿ ಸಾಧನೆ ಮಾಡಿದ್ದೀರಾ ರಾಷ್ಟ್ರ ಮಟ್ಟದಲ್ಲಿ, ಅದ್ರ ಬಗ್ಗೆ ನಮ್ಮ KARNATAKA DHWANI YouTube channel ಮೂಲಕ ತಿಳಿಸ್ಕೊಡಿ ಸರ್.
ಸರ್, ನನ್ನ ಹೆಸರು ಕೃಷ್ಣಸ್ವಾಮಿ ಅಂತ.
ಕ್ಯಾಮ್ರಾ ನೋಡ್ಕೊಂತ ಮಾತಾಡ್ರಿ,
ನಾನು ಒಂದು ಚನ್ನಿಪುರದ ಮೊಳೆ ಗ್ರಾಮದವನು.
ಕ್ಯಾಮ್ರಾ ನೋಡ್ಕೊಂತ ಮಾತಾಡಿ.
ನಾವು ಚಿಕ್ಕ ವಯಸ್ಸಿಂದನೂ ನಮಗೆ ಸರಿಯಾದ ರೀತಿ ಮಾರ್ಗದರ್ಶಕ ಯಾರೂ ಇರಲಿಲ್ಲ. ನಾವು ಆಟ ಆಡೋದು ಆಗಲಿ ಮಾಡೋದಾಗಲಿ ಯಾರೂ ನಮಗೆ ಸರಿಯಾಗಿ ಮಾರ್ಗದರ್ಶಕ ಇಲ್ಲ. ಆದರೂ ಸಹ ನಾವು ಹೈಸ್ಕೂಲಲ್ಲಿ, ಕಾಲೇಜುಗಳಲ್ಲಿ ನಾವು ಉತ್ತಮ ಒಂದು ಉತ್ತಮವಾದ ಸಾಧನೆಯನ್ನು ಮಾಡಿದ್ದೀವಿ. ರಾಷ್ಟ್ರಮಟ್ಟ ತನಕನೂ ಸಾಧನೆ ಮಾಡಿದ್ದೀವಿ. ಆದರೆ ನಮಗೆ ಒಳ್ಳೆಯ ಮಾರ್ಗದರ್ಶಕರು ಇದ್ದರೆ ನಾವು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಸಹ ಒಂದು ಪದಕವನ್ನು ಗೆಲ್ತಾಯಿದ್ವು, ಭಾರತನ ರೆಪ್ರೆಸೆಂಟ್ ಮಾಡ್ತಾಯಿದ್ವು. ಇದು ನನಗೆ ತುಂಬ ಒಂದು ಬಾಲ್ಯದ ಜೀವನದಲ್ಲಿ ನನಗೆ ಕೊರತೆ ಆಯಿತು. ಆದರೆ ನಾವು ನನಗೆ ಆದಂತಹ ಯಾವುದೋ ರೀತಿಯಲ್ಲಿ ಈ ಭಾಗದ ಜನಗಳಾಗಬಾರ್ದು ಅಂತ ನಾವು ಒಂದು ಕ್ಲಬ್ಬನ್ನು ಸಹ ಒಂದು ಓಪನ್ ಮಾಡಿದ್ದೀವಿ. ಅದರಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳು ಯಾರೇ ಯಾರೇ ಬರಲಿ, ಅವ್ರಿಗೆ ನಾವು ಉಚಿತವಾಗಿ ನಾವು ಆ ಶಿಕ್ಷಣವನ್ನು ಕೊಟ್ಟು ಅವ್ರಿಗೆ ಮಾರ್ಗದರ್ಶನವನ್ನು ಕೊಡ್ತಾಯಿದ್ದೀವಿ. ಈ ನಿಟ್ಟಿನಲ್ಲಿ ನಾವು ಬಿ ಪಿ ಎಡ್ ಮಾಡಿದ್ದೀನಿ, ಎಮ್ ಪಿ ಎಡ್ ಮಾಡಿದ್ದೀನಿ, ಬಿ ಕಾಮ್ ಮಾಡಿ ನಾನು ಸ್ಪ ಕ್ರೀಡೆಯಲ್ಲಿ ಒಂದು ಒಳ್ಳೆಯ ಪದವಿಯನ್ನು ಪಡ್ಕೊಂಡಿದ್ದೀನಿ. ಆದರೆ ಸರ್ಕಾರದಿಂದ ನಮಗೆ ಯಾವುದೇ ರೀತಿಯಂತಹ ನಮಗೆ ಏನು ಜಾಬ್ ಕಾಲ್ ಮಾಡ್ತಾಯಿಲ್ಲ. ಅದೊಂದು ನಮಗೆ ನಡೆಸ್ಕೊಟ್ಟು ಕೊಟ್ಟರೆ ನಮಗೊಂದು ಎಬಿಲಿಟಿ ಬರ್ತದೆ. ಮಕ್ಕಳನ್ನ ಬೆಳೆ ಇನ್ನೂ ಅತ್ಯುತ್ತಮವಾಗಿ ಬೆಳೆಸೋಕ್ಕೆ ನಮಗೆ ಸ್ಫೂರ್ತಿ ಆಗ್ತದೆ. ಈ ನಿಟ್ಟಲ್ಲಿ ಸರ್ಕಾರಕ್ಕೆ ದಯವಿಟ್ಟು ಮನವಿ ಮಾಡ್ಕೋತೀವಿ ನಾವು, ನಮಗೆ ಒಂದು ನೌಕರಿಯನ್ನು ಒದಗಿಸ್ಕೊಡಿ ಅಂತ ಕೇಳ್ಕೊತೇನೆ ಸರ್.
ಕೇಳಿದ್ರಲ್ಲ ವೀಕ್ಷಕರೇ, ಕ್ರೀಡಾಪಟುಗಳ ನೋವುಗಳನ್ನು ಈ ಸರ್ಕಾರ ಕೂಡ ಈ ಕ್ರೀಡೆಗಳಲ್ಲಿ ಭಾಗವಹಿಸಿ ಸಾಧನೆ ಮಾಡಿ ಅಂಥವ್ರನ್ನ ಗುರುತಿಸಿ ಅವರಿಗೆ ಸರ್ಕಾರದಲ್ಲಿ ಕೂಡ ಅವರಿಗೆ ಜಾಬ್ಗಳನ್ನು ಕೊಡಬೇಕು ಮತ್ತು ಅವರ ಸಾಧನೆಗೆ ಸ್ಫೂರ್ತಿ ಆಗಬೇಕು ಅಂತಂದು ನಾವು ಕೂಡ ಈ KARNATAKA DHWANI YouTube channel ಮೂಲಕ ಒತ್ತಾಯ ಮಾಡ್ತೀವಿ. ಸರ್, ಇವತ್ತು ಹಲವಾರು ಯುವಕರುಗಳು ಸಮಯನ ವೇಸ್ಟ್ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ನೀವೇನು ಹೇಳ್ತೀರಿ?
ಸರ್, ಸಮಯನ ವೇಸ್ಟ್ ಮಾಡೋದ್ರ ಜೊತೆಲಿ ತಮ್ಮ ಆರೋಗ್ಯವನ್ನೇ ಹಾಳು ಮಾಡ್ಕೋತಾ ಇದ್ದಾರೆ. ಕುಡಿಯೋದು ಚಟ ಮತ್ತು ಬ್ಯಾಡ್ ತುಂಬ ಕೆಟ್ಟ ಹವ್ಯಾಸಗಳಿಗೆ ನಮ್ಮ ಯುವಕರು, ಅದು ನಮ್ಮ ವರ್ಗದ ಯುವಕರು ತುಂಬ ತುಂಬ ಹಾಳಾಗ್ತಾ ಇದ್ದಾರೆ. ಇವ್ರು ಇಂಥ ವ್ಯಕ್ತಿಗಳು ತುಂಬ ಒಂದು ಶಕ್ತಿಶಾಲಿ ದೈಹಿಕ ಸಾಮರ್ಥ್ಯವನ್ನು ಹೊಂದಿರುವಂಥ ಒಂದು ನಮ್ಮ ಈ ಸಮಾಜದ ವ್ಯಕ್ತಿಗಳು ಈ ಕ್ರೀಡೆಯಲ್ಲಿ ತೊಡಗಿಸ್ಕೊಂಡ್ರೆ ಅವರು ತುಂಬ ಉತ್ತಮ ಸಾಧನೆಯನ್ನು ಮಾಡ್ಬೋದು. ಅವ್ರ ಫ್ಯೂಚರಲ್ಲಿ ಒಂದು ಉತ್ತಮ ಗುಣಮಟ್ಟದ ಆರೋಗ್ಯವನ್ನು ಕಾಪಾಡ್ಕೋಬೋದು, ಒಂದು ಹೆಲ್ತಿ ಲೈಫನ್ನ ಕಾಪಾಡ್ಕೋಬೋದು. ಆದರೆ ಈಗಿನ ಎಲ್ಲವೇ ಒಂದು ಚಿಕ್ಕ ಚಿಕ್ಕ ಮಕ್ಕಳಿಂದನೂ ಸಹ ಕುಡಿಯೋದು, ಬಿಡಿ ಸೇದೋದು, ಈ ಥರ ಕೆಟ್ಟ ಚಟಗಳಿಗೆ ಹಾಳಾಗ್ತಾಯಿದ್ದಾರೆ ಯುವಕರು. ದಯವಿಟ್ಟು ಈ ಥರ ಚಟಗಳಿಗೆ ನೀವು ಹಾಳಾಗಬೇಡಿ. ನಿಮ್ಮ ಒಂದು ಫ್ಯಾಮಿಲಿ ನೋಡಿ, ಕುಟುಂಬ ನೋಡಿ, ಸಮಾಜವನ್ನು ನೋಡಿ, ಎಷ್ಟೊಂದು ಹಿಂದುಳಿದ.